ಉದಯ್ ಸರ್, ನಾನು ಮೂರು ಇಯರ್ ಮೂರು ವರ್ಷದಿಂದ ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀನಿ ಅಂತ. ನೋಡಿ, ಬಹಳಷ್ಟು ಸಾರಿ ಗುರುವಿನ ಅನುಗ್ರಹ, ಗುರುವಿನ ಆಶೀರ್ವಾದ, ಗುರುವಿನ ಹಿತವಚನ ನಿಮ್ಮ ಹೃದಯದ ಕತ್ತಲೆಯನ್ನು, ನಿಮ್ಮ ಬದುಕಿನ ಬಾಳ ಅಂಧಕಾರವನ್ನು, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತೆ. ನೋಡಿ, ನೀವು ಯಾರನ್ನು ಗುರುಗಳು ಅಂತ ಸ್ವೀಕರಿಸಿದ್ದೀರಲ್ಲ, ಎರಡು ರೀತಿಯ ಗುರುಗಳಿರ್ತಾರೆ. ಒಂದು ಶಿಷ್ಯನ ವಿತ್ತ ಅಪಹಾರಕರು, ಶಿಷ್ಯನ ಹೃತ್ಕ ಅಪರ ಅಪಹಾರಕರು ಅಂತ. ಅಂದರೆ ವಿತ್ತ ಅಂದರೆ ಹಣ. ನಮ್ಮ ಹತ್ರ ಬಂದಂತಹ ಶಿಷ್ಯರು ಅಥವಾ ಕೇಳ್ಕೊಂಡು ಬಂದವ್ರ ಹತ್ರ, ಅದು ನಾನು ಅಂತಲ್ಲ, ಲೋಕ ಇದನ್ನು ಎರಡು ರೀತಿ ಗುರುತಿಸುತ್ತೆ. ಗುರುಗಳು ಹೇಗಿರಬೇಕು? ಒಬ್ಬ ಮನುಷ್ಯನನ್ನು ಅಥವಾ ನಂಬಿ ಬಂದ ಶಿಷ್ಯನನ್ನು ಅಥವಾ ಬೆಳಕನ್ನು ಬಯಸಿ ಬಂದವರಿಗೆ ಬೆಳಕು ಕೊಡಬೇಕು, ಬೆಳಕು ತೋರಿಸಬೇಕು, ಸಂಸಾರ ಬಂಧನದಿಂದ ಬಿಡಿಸಿ ಅಥವಾ ಅವನಿಗೆ ಸರಿಯಾದ ತಿಳುವಳಿಕೆ ಕೊಟ್ಟು ಲೋಕದ ಕರ್ತವ್ಯವನ್ನು ನಿಭಾಯಿಸಬೇಕು. ಮತ್ತು ನಿನ್ ನಿನ್ನನ್ನು ನೀನು ತಿಳುವ ತಿಳಿಯುವ ನಿಟ್ಟಿನಲ್ಲಿ ನೀನು ಯಾರು, ನಿನ್ನ ಸಂಸಾರ, ನಿನ್ನ ನಿನ್ನ ಗಂಡ ಅಥವಾ ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಬಂಧು, ನಿನ್ನ ಬಳಗ, ಇದನ್ನೂ ನಿಭಾಯಿಸುವುದರ ಜೊತೆಗೆ ನೀನು ಈ ಭೂಮಿಗೆ ಒಬ್ಬ ವಿಸಿಟರ್ ಅಥವಾ ಪ್ರವಾಸಿಗ ಬಂದಿದ್ದೀಯ, ಇದು ನಿನ್ನ ಮನೆಯಲ್ಲ, ನೀನು ಹೊರಡಬೇಕು ನಿನ್ನ ಸ್ವಂತ ಮನೆಗೆ ಅಲ್ವಾ? ಈಗ ನಾವು ನೆಂಟರ ಮನೆಗೆ ಹೋದರೆ ಒಂದಿನ ಇರ್ಬೋದು, ಎರಡು ದಿನ ಇರ್ಬೋದು, ಮೂರು ದಿನ ಇರ್ಬೋದು, ಮತ್ತು ನಮ್ಮ ಮನೆಗೆ ಬರಬೇಕು. ಹಂಗೆ ಈ ಭೂಮಿಯಲ್ಲಿ ಮನುಷ್ಯ ಜನ್ಮ ಹೊತ್ತು ಬಂದಿದ್ದೀವಲ್ಲ, ಏನೊಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಮತ್ತು ಹೋಗಬೇಕಿದೆ ನಾವು. ಇದನ್ನು ತಿಳಿದು ಬದುಕಪ್ಪ. ಓ, ನಾನು ಇಲ್ಲೇ ಇರ್ಲಿಕ್ಕೆ ಬಂದವನು ಅಂದ್ಕೊಂಡ್ಬಿಟ್ರೆ ಏನೇನೋ ಮಾಡೋಕೆ ಶುರು ಮಾಡಿಬಿಡ್ತೀಯ. ಇಲ್ಲ, ನೀನು ನಾಳೆ ಹೋಗ್ಬೋದು, ನಾಡಿದ್ದು ಹೋಗ್ಬೋದು, ಬಾತ್ರೂಮಲ್ಲಿ ಹೋಗ್ಬೋದು, ಸ್ನಾನಕ್ಕೆ ಹೋದಾಗ ಹೋಗ್ಬೋದು, ರಸ್ತೆಯಲ್ಲಿ ಏನು ಆಕ್ಸಿಡೆಂಟ್ ಆಗಿ ಹೋಗ್ಬೋದು, ಏನೋ ಆಗಿ ಹೋಗ್ಬಿಡ್ಬೋದು. ನಾವಿಲ್ಲಿ ಬಾಡಿಗೆದಾರರು ಅಥವಾ ಭಗವಂತ ನಮ್ಮನ್ನು ಈ ಸುಂದರವಾದ ಭೂಮಿ ಅನ್ನೋ ಪ್ರವಾಸಿ ತಾಣಕ್ಕೆ ಹೋಗಪ್ಪ, ಒಂದೆರಡು ದಿನ ನೋಡ್ಕೊಂಡು ಬಾ ಅಂತ ಕಳಿಸಿದ್ದಾನೆ ಅಲ್ವಾ? ಈಗ ಪ್ರವಾಸಿ ಜಾಗಕ್ಕೆ ಹೋದವರೆಲ್ಲ ಸಂತೋಷವಾಗಿರ್ತಾರ? ಪ್ರವಾಸಿ ತಾಣಕ್ಕೆ ಅಂತ ಹೋಗಿ ಎಷ್ಟೋ ಜನ ಜಲಪಾತದಲ್ಲಿ ನೀರಾದವರು, ನೀರೊಳಗಡೆ ಹೋಗಿ ಸಮುದ್ರದೊಳಗಡೆ ನೀರು ಪಾಲಾದವರಿದ್ದಾರೆ, ಬೆಟ್ಟದಿಂದ ಬಿದ್ದವರಿದ್ದಾರೆ, ಎಲ್ಲೋ ತಮ್ಮವರನ್ನು ಕಳ್ಕೊಂಡು ಒಂಟಿಯಾದವರಿದ್ದಾರೆ, ಕಾಲು ಕಳ್ಕೊಂಡವರಿದ್ದಾರೆ, ಕೈ ಕಳ್ಕೊಂಡಿದ್ದವರೇ. ಪ್ರವಾಸಕ್ಕೆ ಹೋಗಿ ಏನೇನು ಎಡವಟ್ಟಾಗಿದೆ. ಹಂಗೆ ಈ ಭೂಮಿಗೆ ಪ್ರವಾಸಕ್ಕೆ ಬಂದ ಒಬ್ಬೊಬ್ಬನ ಸ್ಥಿತಿ ಒಂದೊಂದು ಥರ. ಎಲ್ಲ ನಗ್ನಗ್ತಾ ಇರೋರು ಒಂದು ಕಡೆ, ಅಯ್ಯೋ ನಮ್ಮ ಅಪ್ಪ ಅಮ್ಮ ನನ್ನ ಬಿಟ್ಟು ಹೋಗ್ಬಿಟ್ರು ಅಂತ ಅನಾ ಒದ್ದಾಡೋ ಅನಾಥರು ಇನ್ನೊಂದು ಕಡೆ, ಅಯ್ಯೋ ನಂಗೆ ಕೈ ಕಳ್ಕೊಂಡೆ ಕಾಲು ಕಳ್ಕೊಂಡೆ ಅನ್ನೋರು ಇನ್ನೊಂದು ಕಡೆ ಅಲ್ವಾ? ಈ ಭೂಮಿ ಒಂದು ಪ್ರವಾಸಿ ಜಾಗ. ನೀನು ಈ ಪ್ರವಾಸವನ್ನು ಎಷ್ಟು ಚೆನ್ನಾಗಿ ನೋಡಲಿಕ್ಕಾಗುತ್ತೋ ಅಥವಾ ಈ ಪ್ರವಾಸವನ್ನು ಚೆನ್ನಾಗಿ ಮುಗಿಸೋಕ್ಕಾಗುತ್ತೋ ಮುಗಿಸು.
ಆದರೆ ಒಂದು ತಿಳ್ಕೋ, ನೀನು ಮತ್ತು ಹೋಗಬೇಕಪ್ಪ, ಇಲ್ಲಿ ಶಾಶ್ವತವಾಗಿರ್ಲಿಕ್ಕೆ ಬಂದವನಲ್ಲ. ಆದರೆ ಬಂದು ಹೋಗುವ ಮುನ್ನ, ಈಗ ನಾನೊಂದು ಗ್ರಂಥಾಲಯಕ್ಕೆ ಹೋಗಿ ಬಂದೆ ಅಥವಾ ನಾನೊಂದು ಒಳ್ಳೆ ಪ್ರವಾಸಿ ತಾಣಕ್ಕೆ ಹೋಗಿ ಬಂದೆ, ನಾನು ತಿಳ್ಕೊಂಡು ಬರಬೇಕು. ಹೆಂಗೆ ಹೋದ್ನೋ ಸುಮ್ಮನೆ ಹಂಗೆ ಬಂದರೆ ಹೋಗಿದ್ದು ವ್ಯರ್ಥ. ಏನೋ ತಿಳ್ಕೊಂಡು ಬರಬೇಕು. ಹಂಗೆ ಮನುಷ್ಯನಾಗಿ ಬಂದಿದ್ದೀವಿ, ಏನೋ ಒಂದು ಸ್ವಲ್ಪ ತಿಳ್ಕೊಂಡು ಮೊದಲಿಗಿಂತ ಸ್ವಲ್ಪ ಬೆಳಕನ್ನು ತಗೊಂಡು ಹೋಗಬೇಕು. ಸುಮ್ಮ ಬಂದು ಸುಮ್ಮನೆ ಹೋಗಬಾರ್ದು. ಅಂದರೆ ಈ ಈ ಈ ವ್ಯತ್ಯಾಸವನ್ನು, ಈ ತಿಳುವಳಿಕೆಯನ್ನು ಕೊಡೋದು ಒಬ್ಬ ಗುರುವಿನ ಕೆಲಸ. ಅದನ್ನು ಬಿಟ್ಟು ಶಿಷ್ಯರ ಹತ್ರ ಗು ದಕ್ಷಿಣೆ, ಸಿರಿ ಸಂಪತ್ತು, ಭೋಗ ವೈಭೋಗವಾದ ಶಿಷ್ಯರ ಸಂಪತ್ತನ್ನೆಲ್ಲ ತಗೊಂಡ್ರೆ ಶಿಷ್ಯರ ವಿತ್ತ ಅಪಹಾರಕರು, ಶಿಷ್ಯನ ಹಣವನ್ನು ಕದಿಯೋರು ಅವರು ಬೇರೆ ಗುರುಗಳು. ಶಿಷ್ಯನ ಹೃತ್ ಹೃತ್ ಅಪಹಾರಕರು ಅಂದರೆ ಅವನ ಸಮಸ್ಯೆಗಳು, ಮನಸ್ತಾಪಗಳು, ಗೊಂದಲಗಳು ಇವುಗಳನ್ನು ದೂರ ಮಾಡುವುದು ಒಬ್ಬ ಸದ್ಗುರುವಿನ ಲಕ್ಷಣ ಅಲ್ವಾ? ಗುರು ಅಂದರೆ ಅದನ್ನು ನಾನೇನು ಬಿಡಿಸಿ ಹೇಳೋದು ಬೇಡ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಗುರುಪೂರ್ಣಿಮೆ ಬಂದರೆ ಅಂಥ ಪ್ರವಚನಗಳು ಕೇಳಿರ್ತೀರ. ಆದರೂ ಹೇಳ್ತಾ ಇದ್ದೀನಿ, ಅದರ ತಿಳುವಳಿಕೆ ನಿಮಗೆ ಇರಲಿ ಅಂತ. ಗು ರು, ಗುರು, ಸದ್ಗುರು ಅಥವಾ ಗುರು ಅಂದಾಗ ಗು ಅಂದರೆ ಅಂಧಕಾರ, ಅವಿದ್ಯೆ, ಅಜ್ಞಾನ ಅಥವಾ ಭ್ರಾಂತಿ. ಇದು ಗು ಶಬ್ದದ ಅಥವಾ ಗು ಪದದ ಆ ಧಾತುವಿನ ಅರ್ಥ. ರು ಅಂದರೆ ಕಳೆಯುವವನು, ಕೊಲ್ಲುವವನು, ನಾಶ ಮಾಡುವವನು ಅಥವಾ ಸರಿಗೆ ಬದಿಗೆ ಸರಿಸುವವನು, ಈ ಅರ್ಥ. ಅಂದರೆ ಅಜ್ಞಾನವನ್ನು, ಅವಿದ್ಯೆಯನ್ನು, ಅಂಧಕಾರವನ್ನು, ಭ್ರಾಂತಿಯನ್ನು ನಾಶ ಮಾಡುವವನು ಅಥವಾ ತೊಳೆಯುವವನು ಗುರು. ಅದು ಗು ಅಂತಲೇ ಯಾಕೆ ನೋಡಿ, ಗು ಅಂದರೆ ಭಯ, ಆತಂಕ, ಭ್ರಾಂತಿ. ಈಗ ನೀವು ಕತ್ಲೆಯಲ್ಲಿ ಹೋಗ್ತಾ ಇದ್ದೀರಾ, ಅಯ್ಯೋ ಹೆಂಗೋದಪ್ಪ ಕತ್ಲೆಯಲ್ಲಿ ಅಂತ ಯಾರನ್ನಾದ್ರೂ ಕೇಳಿ, ಅಯ್ಯೋ ಹೋಗ್ತಾ ಇದ್ದೆ ಸರ್ ಅಲ್ಲೆಲ್ಲ ಗೌ ಅಂತಿತ್ತು, ಕತ್ಲೆ ಹೆಂಗಿತ್ತು ಗೌ ಅಂತಿತ್ತು ಅಂದರೆ ಗೂನೇ ಬಳಸ್ತೀವಿ, ಗೂ ಗೂ ಗೂಬೆ ಬಡ್ಕೊಳ್ತಿತ್ತು ಅಥವಾ ಗುಯ್ ಅಂತಿತ್ತು ಸಹ, ಅಯ್ಯೋ ಗೌ ಅಂತಿ, ಗೂ ಗಾ ಗೌ. ಕತ್ತಲೆಯನ್ನು ವರ್ಣಿಸ್ಬೇಕಾದ್ರೆ ನಾವು ಗೂನೇ ಬಳಸ್ತೀವಿ, ಅಂದರೆ ಅಷ್ಟು ಕತ್ತಲದು ಅಂತ ಅಲ್ವಾ? ಅಯ್ಯೋ ಗುಯ್ ಅನ್ನೋದು ಸರ್, ಅಥವಾ ಗೌ ಕತ್ಲೆ ಗೌ ಅನ್ನೋದು ಸಹ, ಅಯ್ಯೋ ಶಬ್ದ ಸರ್ ಗೂ ಅಂತ, ಅಯ್ಯೋ ಒಂಥರ ಸಹ ಅಲ್ವಾ? ನೀವು ಕೇಳಿದ್ದೀರಾ ಅದನ್ನು. ಕತ್ತಲು, ಅಂಧಕಾರ, ಆ ಭಯವನ್ನು ದೂರ ಮಾಡುವನು ಗುರು. ಕತ್ತಲೆಯಲ್ಲಿ ನಡೆದು ಹೋಗಬೇಕಾದ್ರೆ ಒಂದು ವಿಚಿತ್ರ ಶಬ್ದಗಳು ಕೇಳ್ತವೆ, ಗೂ ಗೋ ಅಲ್ವಾ? ಒಂಥರ ಭಯ ವ್ಯಕ್ತಪಡಿಸ್ಬೇಕಾದ್ರೆ ನಾವು ಗಾನೇ ಬಳಸ್ತೀವಿ. ಅಯ್ಯೋ ಗುಯ್ ಗುಡ್ತಿತ್ತು ಸಹ, ಅಯ್ಯೋ ಅದೇನೋ ಗೊಯ್ ಗೊಯ್ ಅಂತ ಶಬ್ದ ಬತ್ತಿತ್ತು ಸಹ, ಅಯ್ಯೋ ಕತ್ಲೆ ಗೌ ಅಂತಿತ್ತು ಸಹ. ಈ ಕತ್ತಲೆಯನ್ನು ದೂರ ಮಾಡುವವನು ಗುರು ಅಲ್ವಾ? ಬದುಕಿಗೊಬ್ಬ ಗುರು ಬೇಕು. ಅದು ಲೌಕಿಕ ವಿದ್ಯೆ ಆಗಲಿ ಅಲೌಕಿಕ ವಿದ್ಯೆ ಆಗಲಿ ಒಬ್ಬ ಗುರು ಬೇಕು, ಅವನ ಆಶೀರ್ವಾದ ಬೇಕು, ಅವನ ಅನುಗ್ರಹ ಬೇಕು. ಆದರೆ ಅಂತಹ ಗುರು ಸಿಗೋದು ಪುಣ್ಯ ಈ ಲೋಕದಲ್ಲಿ.
ಈಗ ನಾನು ಗುರು ಅಂತ ಹೇಳ್ತಾ ಇಲ್ಲ, ನಾನು ಗುರುವೂ ಅಲ್ಲ, ನಾನು ಏನೂ ಅಲ್ಲ. ನನಗೆ ತಿಳಿದಿದ್ದು ನಾಲ್ಕು ಜನಕ್ಕೆ ಹೇಳ್ತಾ ಇದ್ದೀನಿ. ಅವರು ನನ್ನನ್ನು ಗುರು ಅಂತ ಭಾವಿಸೋದಾದರೆ ನಾನು ತಪ್ಪಿಲ್ಲ, ಅಥವಾ ಅದು ಅವರ ಅಭಿಪ್ರಾಯ ಅಥವಾ ಅವರ ಆಸೆ, ಅದು ತಪ್ಪಿಲ್ಲ. ಆದರೆ ನಾನೇ ಹೇಳಲ್ಲ ನಾನು ಗುರು ಅಂತ. ಯಾಕೆ? ನಾನಿನ್ನೂ ಆ ಪರಿಪೂರ್ಣತೆಯನ್ನು ಮುಟ್ಟಿಲ್ಲ, ಇನ್ನೂ ಆ ದಾರಿಲಿರೋನು ನಾನು. ಆದರೆ ಅವರು ಭಾವಿಸುವುದಾದರೆ ನಾನು ಅದಕ್ಕೆ ಅಡ್ಡ ಬರಲ್ಲ. ಅವ್ರಿಗೇನೋ ಇಲ್ಲಿಂದ ಸಿಕ್ಕಿರ್ಬೋದು, ಅವ್ರಿಗೇನೋ ಇಲ್ಲಿಂದ ಒಂದು ನೆಮ್ಮದಿ, ಒಂದು ಜ್ಞಾನ, ಒಂದು ತಿಳುವಳಿಕೆ ಸಿಕ್ಕಿರ್ಬೋದು ಅಲ್ವಾ? ಹಾಗಾಗಿ ಗುರುವಿನ ಆಯ್ಕೆ ಈ ಲೋಕದಲ್ಲಿ ಬಹಳ ಮುಖ್ಯ. ಅದ್ಯಾರೋ ಮಠ ಮಾನ್ಯದ ಮಠದಲ್ಲಿರೋ ಸ್ವಾಮೀಜಿಗಳೋ ಅಥವಾ ಇನ್ಯಾರೋ ಹೊರಗಿನವರೇ ಆಗಬೇಕು ಅಂತಿಲ್ಲ. ನಿಮ್ಮ ತಂದೆ ತಾಯಿಗಳು, ನಿಮ್ಮ ಸೀನಿಯರ್ಸು, ಅಥವಾ ನಿಮ್ಮ ಜೊತೆ ಇರೋ ಒಬ್ಬ ಸ್ನೇಹಿತ, ಒಬ್ಬ ಪ್ರಾಜ್ಞ, ಒಬ್ಬ ಭಗವತ್ ಭಕ್ತ ಅಥವಾ ಒಬ್ಬ ತಿಳುವಳಿಕೆ ಉಳ್ಳ ಒಬ್ಬ ಸ್ನೇಹಿತ ಕೂಡ ಗುರುವಿನ ಸಮಾನವೇ. ಅದು ಯಾವುದೂ ಇಲ್ಲಪ್ಪ, ನಿಮಗೆ ನೀವೇ ಗುರು ಅಲ್ವಾ? ಹಾಗಾಗಿ ಗು ರು, ಗು ಅಂದರೆ ಕತ್ತಲು, ಭಯ, ದುಗುಡ, ಭ್ರಾಂತಿ ಅಲ್ವಾ, ಅಜ್ಞಾನ. ಅಜ್ಞಾನವನ್ನು ನಿವಾರಿಸುವವನು, ಕತ್ತಲೆಯನ್ನು ದೂರ ಮಾಡುವವನು, ಭ್ರಾಂತಿಯನ್ನು ಅಳಿಸುವವನು ರು ಗುರು ಅಲ್ವಾ? ಇದನ್ನು ತಿಳ್ಕೊಳ್ಬೇಕು. ಒಳ್ಳೆಯದಾಗಲಿ. ಆ ಪರಮಾತ್ಮ. ಉದಯ್ ಕುಮಾರ್ ಸರ್, ನಾನು ಮೂರು ಇಯರ್ ಮೂರು ವರ್ಷದಿಂದ ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀನಿ, ಕಾಲ್ ಟ್ರೈ ಮಾಡಿದ್ರೆ ಕನೆಕ್ಟ್ ಆಗ್ತಿಲ್ಲ, ಕ್ಷಮಿಸಿ, sorry for that, but try ಮಾಡಿ, ಖಂಡಿತ ಸಿಗುತ್ತೆ. ಸೋಮವಾರ, ಗುರುವಾರ, ಶನಿವಾರ ರಾತ್ರಿ ಎಂಟು ಗಂಟೆಯಿಂದ. ಅದನ್ನು ಬಿಟ್ಟರೆ ಇಲ್ಲ, ನಾನು ಪರ್ಸ್ನಲ್ಲ ಮಾತಾಡಬೇಕಂದ್ರೆ ಆ ನಂಬರ್ಗೊಂದು ವಾಟ್ಸಪ್ ಮಾಡಿ, ಒಂದು ಸಮಯ ಕೇಳ್ಕೊಳ್ಳಿ, ಅವ್ರು ಸಮಯ ಕೊಡ್ತಾರೆ. ಒಂದು ಕಾರ್ಯಕ್ರಮ ಇಲ್ಲ ಕೌನ್ಸ್ಲಿಂಗ್ ತಗೊಳ್ಬೇಕು, ವಾಟ್ಸಪ್ ಮಾಡಿ. ಅದು ಬಿಟ್ಟು ಮಧ್ಯರಾತ್ರಿ ಮ ಎರಡು ಗಂಟೆ ಒಂದು ಗಂಟೆ ಯಾವಾಗೆಲ್ಲ ಮಾಡ್ತಾರೆ ಪಾಪ, ಗೊತ್ತಿರಲ್ಲ ಅಲ್ವಾ? ಸೊ ಹಂಗೆ ಮಾಡಿದ್ರೆ ಫೋನ್ ಎತ್ತಲಿಕ್ಕಾಗಲ್ಲ. ಒಂದು ಕಾರ್ಯಕ್ರಮದಲ್ಲಿ ಮಾಡಬೇಕು, ಇಲ್ಲ ಕೌನ್ಸ್ಲಿಂಗ್ ತಗೊಳ್ಬೇಕು. ಅಂದರೆ ನನಗೂ ಮಾತಾಡಿ ಮಾತಾಡಿ ಯಾ ಈಗ ನೋಡಿ ಜನ, ನಾನು ಇದನ್ನು ಯಾವಾಗಲೂ ಅಂದ್ಕೊಳ್ತೀನಿ, ನೀವು ಅವ್ರೇನು ಅಂದ್ಕೊಳ್ತಾರೆ ಕೆಲವೊಬ್ಬರು ಜನ, ಇಲ್ಲ ಅವ್ರು ಫೋನ್ ಮಾಡಿದಾಗೆಲ್ಲ ನಾನು ಎತ್ತಬೇಕು, ಮಾತಾಡಬೇಕು, ಇಲ್ಲಾಂದ್ರೆ ಬಾಯಿಗೆ ಬಂದಂಗೆ ಬೈತಾರೆ ಕೆಲವೊಬ್ಬರಂತೂ. ಅವ್ರಿಗೆ ದುಃಖ ಇರುತ್ತೆ, ನನಗೆ ಅರ್ಥ ಆಗುತ್ತೆ, ಬಟ್ ಏನು ಮಾಡಲಿ, ನನಗೂ ಒಂದು ಮಿತಿ ಇದೆಯಲ್ಲ. ಯಾಕ್ರಿ ಫೋನ್ ನಂಬರ್ ಕೊಡ್ತೀರಿ, ನಾವು ಫೋನ್ ಮಾಡಿದಾಗ ನೀವು ಎತ್ತಲ್ಲ, ಅಪ್ಪ ನನ್ನ ಸ್ಥಿತಿ ಯಾರಿಗೆ ಹೇಳಬೇಕು? ಕಾರ್ಯಕ್ರಮದಲ್ಲಿ ಮೂರು ಗಂಟೆ, ಕೌನ್ಸ್ಲಿಂಗಲ್ಲಿ ಒಂದು ಎರಡು ಗಂಟೆ, ಇಲ್ಲಿ ಯಾರು ಆಶ್ರಮಕ್ಕೆ ಬರ್ತಾರೆ ಅವ್ರ ಹತ್ರ ಮಾತಾಡಿ ಮಾತಾಡನೆ ಸುಸ್ತಾಗ್ಬಿಡ್ತೀನಿ ನಾನು. ಅದಕ್ಕೊಂದು ರೀತಿ ನೀತಿ ಇದೆ. ಕಾರ್ಯಕ್ರಮದಲ್ಲಿ ಮಾಡ್ಬೋದು, ಇಲ್ಲ ಕೌನ್ಸ್ಲಿಂಗ್ ತಗೊಂಡು ಇಂಥ ದಿನ ಅಂತ ಒಂದು ನಿಗದಿ ಮಾಡ್ತಾರೆ. ಬೆಳಗ್ಗೆ ಹನ್ನೊಂದು ಮುಕ್ಕಾಲಿ ಕೌನ್ಸ್ಲಿಂಗ್ ಇರುತ್ತೆ, ಫೋನ್ ಕೌನ್ಸ್ಲಿಂಗ್. ನಾನು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕಾಗಲ್ಲ, ನಾನು ಪರ್ಸ್ನಲ್ಲ ಮಾತಾಡಬೇಕು ಗುರುಗಳೇ ಅಂದಾಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಲಾಸ್ಟ್ ಇಪ್ಪತ್ತಾರು ನಂಬರ್ ಇದೆ, ಅದಕ್ಕೊಂದು ವಾಟ್ಸಪ್ ಮಾಡಿ, ರಿಪ್ಲೈ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಒಂದು ಸಮಯ ತಗೊಂಡು ಮಾತಾಡ್ಬೋದು.
ನಾನಂತೂ ಈಗ don't care ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಈಗೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡವ್ರು ಜನ, ಮೊದಲೆಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಡೋರು. ನಂಬರ್ ಕೊಟ್ಟಿದೀಯಾ ಮಾತಾಡೋಕ್ಕಾಗಲ್ವನಲ್ಲಿ ಹಂಗೆ ಅಂದ್ಬಿಡೋರು. ಅಪ್ಪ ಏನು ಹೇಳಲಿ ಇದಕ್ಕೆ ಅಂತ ನಾ ನಾನು ಇಲ್ಲಿವರೆಗೂ ಅದು ಯಾವುದಕ್ಕೂ ಉತ್ತರ ಕೊಟ್ಟವನಲ್ಲ ಅಲ್ವಾ? ಏನೂ ಮಾಡಲಿಕ್ಕಾಗಲ್ಲ. ಕೆಲವೊಮ್ಮೆ ಬೈದಂಗೆಲ್ಲ ಬೈಸ್ಕೊಳ್ಳೋ ಇರಲಿ, ಅವರ ಅಜ್ಞಾನ ಅಥವಾ ಅವರಿಗೆ ಅದು ಗೊತ್ತಿರಲ್ಲ. ಅವ್ರ ಪ್ರಕಾರ ಏನು, ಓ ಕಾರ್ಯಕ್ರಮ ಯಾವಾಗಲೂ ನಡೀತಾ ಇರುತ್ತೆ, ನಾವು ಮಾಡಿದಾಗೆಲ್ಲ ಎತ್ತುತ್ತಾರೆ ಅನ್ನೋ ಭಾವನೆಯಲ್ಲಿ ಇರ್ತಾರೆ. ಬಟ್ ಹಂಗಿಲ್ಲ, ಇದು ನನ್ನ ಕ್ಲಾರಿಟಿ. ಹ್ಞೂ, ಒಳ್ಳೆಯದಾಗಲಿ ಉದಯ್ ಸರ್, ಒಳ್ಳೆಯದಾಗಲಿ.